ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆ ಸಚಿವೆ ಮೇನಕಾ ಗಾಂಧಿ ಬಿಜೆಪಿಯ ಪ್ರಮುಖ ನಾಯಕಿಯರಲ್ಲಿ ಒಬ್ಬರು. ನೆಹರು ಮತ್ತು ಗಾಂಧಿ ಕುಟುಂಬದ ಸದಸ್ಯೆಯಾಗಿದ್ದರೂ ಸಹ ಪತಿ ಸಂಜಯ್ ಗಾಂಧಿ ಅವರ ಮರಣದ ನಂತರ ಕುಟುಂಬದಿಂದ ಬೇರಾಗಿ ತಮ್ಮದೇ ಒಂದು ಪಕ್ಷವನ್ನ ಕಟ್ಟಿಕೊಂಡರು. ನಂತರ ಜನತಾ ಪಕ್ಷದೊಂದಿಗೆ ಸೇರಿ ಹಲವು ಬಾರಿ ಸಂಸದರು ಆದರು. ಇದೀಗ ಬಿಜೆಪಿ ಜೊತೆ ಗುರುತಿಸಿಕೊಂಡಿರುವ ಮೇನಕಾ ಗಾಂಧಿ ಪ್ರಾಣಿ ಹಕ್ಕು ಹೋರಾಟಗಾರರಾಗಿಯೂ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಉತ್ತರ ಪ್ರದೇಶದ ಪಿಲಿಭಿತ್ ಕ್ಷೇತ್ರದಿಂದ 6 ಬಾರಿ ಮತ್ತು ಔನ್ಲಾ ಕ್ಷೇತ್ರದಿಂದ 1 ಬಾರಿ ಸ್ಪರ್ಧಿಸಿ ಗೆದ್ದ ಕೀರ್ತಿ ಮೇನಕಾ ಗಾಂಧಿ ಅವರಿಗೆ ಸಲ್ಲುತ್ತದೆ. 26 ಆಗಸ್ಟ್ 1956ರಂದು ದೆಹಲಿಯ ಸಿಖ್ ಕುಟುಂಬವೊಂದರಲ್ಲಿ ಮೇನಕಾ ಗಾಂಧಿ ಜನಿಸಿದ್ದರು. ತಂದೆ ಸೇನಾಧಿಕಾರಿ ತಾರಲೋಚನ್ ಸಿಂಗ್ ಆನಂದ್, ತಾಯಿ ಅಮಟೇಶ್ವರ ಆನಂದ್. ದೆಹಲಿಯ ಲೇಡಿ ಶ್ರೀರಾಮ ಕಾಲೇಜು ಮತ್ತು ಜವಾಹರ್ಲಾಲ್ ನೆಹರು ವಿವಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಕಾಲೇಜು ದಿನಗಳಲ್ಲಿ ರೂಪದರ್ಶಿಯಾಗಿದ್ದ ಮೇನಕಾ ಗಾಂಧಿ ಅವರನ್ನ ಪಾರ್ಟಿಯೊಂದರಲ್ಲಿ ನೋಡಿದ್ದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಪುತ್ರ ಸಂಜಯ್ ಗಾಂಧಿ 1974ರಲ್ಲಿ ಸೆಪ್ಟೆಂಬರ್ 23ರಂದು ಅವರನ್ನ ವಿವಾಹವಾದರು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಅಧಿಕಾರವನ್ನ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದ ಸಂಜಯ್ ಗಾಂಧಿ ಅವರು 1977ರಲ್ಲಿ ಸೋತರು. 1980ರ ಲೋಕಸಭಾ ಚುನಾವಣೆಯಲ್ಲಿ ಅಮೇಥಿ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದರು. ಆದರೆ ಅದಾದ ಒಂದೇ ತಿಂಗಳಲ್ಲಿ ವಿಮಾನ ದುರಂತದಲ್ಲಿ ಸಂಜಯ್ ಗಾಂಧಿ ಮೃತರಾದರು. ತುರ್ತು ಪರಿಸ್ಥಿತಿಯ ನಂತರ ಸೂರ್ಯ ಎಂಬ ಪತ್ರಿಕೆಯನ್ನು ಆರಂಭಿಸಿದ್ದ ಮೇನಕಾ ಗಾಂಧಿ ಪಕ್ಷ ಮತ್ತೆ ಪುಟಿದೇಳಲು ಸಹಕಾರಿಯಾಗಿದ್ದರು. ಸಂಜಯ್ ಗಾಂಧಿ ಮೃತರಾಗುವಾಗ ಮೇನಕಾ ಗಾಂಧಿ ಸಂಜಯ್ ಗಾಂಧಿ ಅವರ ಪುತ್ರ ವರುಣ್ ಗಾಂಧಿ ಜನಿಸಿ ಕೇವಲ 100 ದಿನವಾಗಿತ್ತು ಅಷ್ಟೇ. ಸಂಜಯ್ ನಿಧನದ ನಂತರ ಮೇನಕಾ ಗಾಂಧಿ ಅವರನ್ನ ಇಂದಿರಾ ಗಾಂಧಿ ನಡೆಸಿಕೊಳ್ಳುವ ರೀತಿಯೇ ಬದಲಾಗಿತ್ತು. ಸಂಜಯ್ ಗಾಂಧಿ ನಿಧನದ ಕೆಲವು ದಿನಗಳ ನಂತರ ಮೇನಕಾ ಗಾಂಧಿ ಅವರನ್ನ ಮನೆಯಿಂದ ಆಚೆ ಕಳುಹಿಸಲಾಯಿತು. ಮನೆಯಿಂದ ಹೊರಬಂದ ಮೇನಕಾ ಗಾಂಧಿ ರಾಷ್ಟ್ರೀಯ ಸಂಜಯ್ ಮಂಚ್ ಎಂಬ ಪಕ್ಷವನ್ನ ಕಟ್ಟಿದರು. ಯುವಕರ ಸಬಲೀಕರಣ ಈ ಪಕ್ಷದ ಉದ್ದೇಶವಾಗಿತ್ತು. ಆಂಧ್ರ ಪ್ರದೇಶದಲ್ಲಿ ಅದೇ ವರ್ಷ 5 ಸೀಟುಗಳಲ್ಲಿ ಈ ಪಕ್ಷ ಗೆಲುವನ್ನ ಸಾಧಿಸಿತ್ತು. 1984ರ ಲೋಕಸಭಾ ಚುನಾವಣೆಯಲ್ಲಿ ಅಮೇಥಿ ಕ್ಷೇತ್ರದಿಂದ ಪತಿಯ ಸಹೋದರ ರಾಜೀವ್ ಗಾಂಧಿ ವಿರುದ್ಧ ಮೇನಕಾ ಗಾಂಧಿ ಚುನಾವಣೆಗೆ ಸ್ಪರ್ಧಿಸಿ ಸೋಲನ್ನ ಕಂಡಿದ್ದರು. 1988ರಲ್ಲಿ PV Singh ಅವರ ಜನತಾದಳಕ್ಕೆ ಸೇರಿದ ಮೇನಕಾ ಗಾಂಧಿ ಅವರನ್ನ ಪ್ರಧಾನಿ ಕಾರ್ಯದರ್ಶಿಯನ್ನಾಗಿ ನೇಮಿಸಲಾಯಿತು. 1989ರಲ್ಲಿ ಉತ್ತರ ಪ್ರದೇಶದ ಪಿಲಿಭಿತ್ ಕ್ಷೇತ್ರದಿಂದ ಸ್ಪರ್ಧಿಸಿದ ಮೇನಕಾ ಗಾಂಧಿ ಗೆದ್ದು ಸಂಸದೆಯಾದರು. ಜೊತೆಗೆ ಪರಿಸರ ಖಾತೆ ಸಚಿವೆಯೂ ಆದರು. 1996ರಿಂದ ಮೊದಲ್ಗೊಂಡು 2009ರವರೆಗೆ ಸತತ 5 ಬಾರಿ ಪಿಲಿಭಿತ್ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದಿದ್ದಾರೆ. 1998, 1998-99 ಮತ್ತು 1999-2004ರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಅವರು 2004ರಿಂದ ಬಿಜೆಪಿಯಿಂದ ಸ್ಪರ್ಧಿಸಿದರು. 2009 ಮತ್ತು 14ರ ಉತ್ತರ ಪ್ರದೇಶದ ಔನ್ಲಾ ಕ್ಷೇತ್ರದಿಂದ ಗೆದ್ದರೆ ಮತ್ತೆ 2014ರಲ್ಲಿ ಪಿಲಿಭಿತ್ ಕ್ಷೇತ್ರದಿಂದ ಗೆಲುವನ್ನ ಸಾಧಿಸಿದರು. ಪ್ರಸ್ತುತ ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆ ಸಚಿವೆಯಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಸಾಮಾಜಿಕ ಕಾರ್ಯಕರ್ತೆಯಾಗಿ ಅವರು ಮಾಡಿದ ಸೇವಾ ಕಾರ್ಯಗಳಿಗಾಗಿ ರುಕ್ಮಿಣಿ ದೇವಿ ಅರುಂದೇಳ್ ಪ್ರಾಣಿ ಹಿತರಕ್ಷಣಾ ಪ್ರಶಸ್ತಿ, SSG Jawakar ಪ್ರಶಸ್ತಿ, ಮಹಿಳಾ ಸಾಧಕಿ ಪ್ರಶಸ್ತಿ, ಪ್ರಾಣಿ ಮಿತ್ರ ಪ್ರಶಸ್ತಿ ಸೇರಿದಂತೆ 10 ಹಲವು ಪ್ರಶಸ್ತಿಗಳು ಇವರಿಗೆ ಲಭಿಸಿದೆ. Sanjay Gandhi the rainbow and other stories, Sanjay Gandhi the rainbow and other stories, 1001 animal quiz ಸೇರಿದಂತೆ 14 ಪುಸ್ತಕಗಳನ್ನು ಇವರು ಬರೆದಿದ್ದಾರೆ. ಪಿಲಿಭಿತ್ ಕ್ಷೇತ್ರದಲ್ಲಿ 2014ರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಮೇನಕಾ ಸಂಜಯ್ ಗಾಂಧಿ 5,46,934 ಮತಗಳನ್ನು ಪಡೆದು ಸಮಾಜವಾದಿ ಪಕ್ಷದ ಬುದ್ಧಸೇನ್ ವರ್ಮಾ ಅವರನ್ನು ಸೋಲಿಸಿದ್ದರು. ಸಮಾಜವಾದಿ ಪಕ್ಷದ ಅಭ್ಯರ್ಥಿ ಪಡೆದ ಮತಗಳು 2,39,882.